ಹಾಯ್ ಸ್ನೇಹಿತರೆ, ಎಲ್ಲರಿಗೂ Krushi Vaani ಚಾನೆಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಪ್ರತಿನಿತ್ಯದ ತರಕಾರಿ ಬೆಲೆಯನ್ನು ಹೇಳುತ್ತೇವೆ. ನಿಮ್ಗೆ ನಮ್ ಚಾನಲ್ ಇಷ್ಟ ಆದ್ರೆ Subscribe ಮಾಡಿ. ಈ ದಿನದ ಈರುಳ್ಳಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಚಿಕ್ಕಮಗಳೂರಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿಂದ ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಕಲಬುರಗಿಯಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ಆಗಿದೆ. ಹುಬ್ಬಳ್ಳಿಯಲ್ಲಿ ಇವತ್ತು ಪೂನಾ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಮುನ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ಆಗಿದೆ. ಹುಬ್ಬಳ್ಳಿಯಲ್ಲಿ ಇವತ್ತು ಲೋಕಲ್ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ಆಗಿದೆ. ರಾಯಚೂರಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಆರುನೂರು ರೂಪಾಯಿಂದ ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಗಿದೆ. ಹೊಸಪೇಟೆಯಲ್ಲಿ ಇವತ್ತು ಲೋಕಲ್ ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಒಂದು ಸಾವಿರದ ನಾನ್ನೂರು ರೂಪಾಯಿಂದ ಒಂದು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಗದಗದಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಇನ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಬಂಗಾರಪೇಟೆಯಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ದಾವಣಗೆರೆಯಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಇನ್ನೂರು ರೂಪಾಯಿಂದ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗಿದೆ. ಮಂಗಳೂರಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ. ಬೆಳಗಾವಿಯಲ್ಲಿ ಇವತ್ತು ಪೂಸಾ ಕೆಂಪು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಐನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಬಾಗೇಪಲ್ಲಿಯಲ್ಲಿ ಇವತ್ತು ಈರುಳ್ಳಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಇದು ಬಿಜಾಪುರದ ಲೋ ಕ್ವಾಲಿಟಿ ಈರುಳ್ಳಿ ಆಗಿರುತ್ತದೆ. ಈ ಸೈಜ್ನ ಈರುಳ್ಳಿ ಐನೂರು ರೂಪಾಯಿ ಆಗಿದೆ. ಈ ಸೈಜ್ನ ಈರುಳ್ಳಿ ಏಳ್ನೂರು ರೂಪಾಯಿ ಆಗಿದೆ. ಇದು ಮಹಾರಾಷ್ಟ್ರದ ಈರುಳ್ಳಿ.
ಇವತ್ತು ಯಶವಂತಪುರ A P M ಸಿಗೆ ಬಂದ ಈರುಳ್ಳಿ ಬ್ಯಾಗ್ಗಳ ಸಂಖ್ಯೆ ಎಪ್ಪತ್ತಾರು ಸಾವಿರದ ನೂರ ಮೂವತ್ತು ಹಾಗೂ ವೆಹಿಕಲ್ಸ್ಗಳು ಐನೂರ ನಲವತ್ತ್ಮೂರು.
ಈ ಸೈಜ್ನ ಈರುಳ್ಳಿ ಒಂದು ಸಾವಿರ ರೂಪಾಯಿ ಆಗಿದೆ. ಇದು ಮಹಾರಾಷ್ಟ್ರದ ಈರುಳ್ಳಿ. ಈ ಸೈಜ್ನ ಈರುಳ್ಳಿ ಏಳ್ನೂರ ಐವತ್ತು ರೂಪಾಯಿ ಆಗಿದೆ. ಇದು ಮಹಾರಾಷ್ಟ್ರದ ಈರುಳ್ಳಿ. ಈ ಸೈಜ್ನ ಈರುಳ್ಳಿ ನಾನ್ನೂರ ಐವತ್ತು ರೂಪಾಯಿ ಆಗಿದೆ. ಇದು ಬಿಜಾಪುರದ ಈರುಳ್ಳಿ. ಈ ಸೈಜ್ನ ಈರುಳ್ಳಿ ಎಂಟುನೂರು ರೂಪಾಯಿ ಆಗಿದೆ. ಇದು ಬಿಜಾಪುರದ ಈರುಳ್ಳಿ. ಇವತ್ತು ಯಶವಂತಪುರ A P M C ಮಾರುಕಟ್ಟೆಗೆ ಬಂದ ಈರುಳ್ಳಿ ಬ್ಯಾಗ್ಗಳ ಸಂಖ್ಯೆ ಐವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಹಾಗೂ ವೆಹಿಕಲ್ಸ್ಗಳ ಸಂಖ್ಯೆ ಮುನ್ನೂರ ಏಳು.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ Subscribe ಮಾಡಿ. ಧನ್ಯವಾದಗಳು.